ನನ್ನ ಕವನದ ಶೀರ್ಷಿಕೆ ಮನಸ್ಸು. ಓ ಮನಸ್ಸೇ, ಏಕೆ ಹರಿದಾಡುತ್ತಿರುವೆ ಸುಮ್ಮನೆ? ಓ ಮನಸ್ಸೇ, ಏಕೆ ಹರಿದಾಡುತ್ತಿರುವೆ ಸುಮ್ಮನೆ? ನೀ ಹೊತ್ತಿರುವೆ ಹಲವಾರು ವಿಚಾರಗಳ ಸುರಿಮಳೆಯನ್ನೇ. ನೀ ಹೊತ್ತಿರುವೆ ಹಲವಾರು ವಿಚಾರಗಳ ಸುರಿಮಳೆಯನ್ನೇ. ಸ್ಥಿರವಿಲ್ಲದ ನೀನು ಆವರಿಸಿಕೊಂಡಿರುವೆ ಚಂಚಲತೆಯನ್ನೇ. ಸ್ಥಿರವಿಲ್ಲದ ನೀನು ಆವರಿಸಿಕೊಂಡಿರುವೆ ಚಂಚಲತೆಯನ್ನೇ. ಕಣ್ಣಿಗೆ ಕಾಣದ ನೀನು ಹೊಂದಿದೆ ಯೋಚನೆ, ಭಾವನೆ, ಆಸೆಯೆಂಬ ಕಂತೆಯನ್ನೇ. ಕಣ್ಣಿಗೆ ಕಾಣದ ನೀನು ಹೊಂದಿದೆ ಯೋಚನೆ, ಭಾವನೆ, ಆಸೆಯೆಂಬ ಕಂತೆಯನ್ನೇ. ಆಸೆ ಆಕಾಂಕ್ಷೆಗಳು ಇತಿಮಿತಿ ಇದ್ದರೆ ಜೀವನ ಸುರಕ್ಷಿತ. ಆಸೆ ಆಕಾಂಕ್ಷೆಗಳು ಇತಿಮಿತಿ ಇದ್ದರೆ ಜೀವನ ಸುರಕ್ಷಿತ. ನಮ್ಮ ಭಾವನೆಗೆ ಬೆಲೆ ಸಿಕ್ಕರೆ ನಾವೇ ಪ್ರೇಕ್ಷಿತ. ನಮ್ಮ ಭಾವನೆಗೆ ಬೆಲೆ ಸಿಕ್ಕರೆ ನಾವೇ ಪ್ರೇಕ್ಷಿತ. ಮನಸ್ಸಿನ ಯೋಚನೆ ನಿಂತ ನೀರಾಗದೆ ಹರಿಯುತ್ತಿದ್ದರೆ ಪ್ರೇರೇಪಿತ. ಮನಸ್ಸಿನ ಯೋಚನೆ ನಿಂತ ನೀರಾಗದೆ ಹರಿಯುತ್ತಿದ್ದರೆ ಪ್ರೇರೇಪಿತ. ಬರಸಿಡಲಂತೆ ಕಷ್ಟ ಬಂದರೂ ದೃಢ ಇರಬೇಕು ಮನಸ್ಸಿನ ಸೀಮಿತ. ಬರಸಿಡಿಲಂತೆ ಕಷ್ಟ ಬಂದರೂ ದೃಢ ಇರಬೇಕು ಮನಸ್ಸಿನ ಸೀಮಿತ. ಕಣ್ಣಿಗೆ ಕಾಣದ ನೀನು ಯೋಚನೆಗಳ ಹೊತ್ತು ತರುವೆ. ಕಣ್ಣಿಗೆ ಕಾಣದ ನೀನು ಯೋಚನೆಗಳ ಹೊತ್ತು ತರುವೆ. ಸ್ಪರ್ಶಕ ನಿಲುಕದ ನೀನು ಆಸೆಗೆ ನೂಕುವೆ. ಸ್ಪರ್ಶಕ ನಿಲುಕದ ನೀನು ಆಸೆಗೆ ನೂಕುವೆ. ಇಲ್ಲ ಸಲ್ಲದ ಭಾವನೆಗಳು ನೀ ಸುಳಿಯುವಂತೆ ಮಾಡುವೆ. ಇಲ್ಲ ಸಲ್ಲದ ಭಾವನೆಗಳು ನೀ ಸುಳಿಯುವಂತೆ ಮಾಡುವೆ. ಕೊನೆಗೆ ಚಿಂತೆ, ಸ್ವಭಾವ, ಆಸೆ ಆಕಾಂಕ್ಷೆಗಳನ್ನು ನೀನೇ ನಿರ್ಧರಿಸುವೆ. ಕೊನೆಗೆ ಚಿಂತೆ, ಸ್ವಭಾವ, ಆಸೆ ಆಕಾಂಕ್ಷೆಗಳನ್ನು ನೀನೇ ನಿರ್ಧರಿಸುವೆ. ಧನ್ಯವಾದಗಳು. ದಯಮಾಡಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.